ಕಳೆದ ಒಂದು ವರ್ಷದಿಂದ ಬೈಂದೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗೋಹತ್ಯೆ, ಗೋಕಳ್ಳತನ ಮಧ್ಯೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಗೋವುಗಳ ರುಂಡ ಪತ್ತೆಯಾಗುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಿದೆ. ಇದನ್ನು ನಾವು ಹಿಂದೂ ಜಾಗೃತಿ ವೇದಿಕೆ ಬೈಂದೂರು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಹಿಂದೂ ಜಾಗೃತಿ ವೇದಿಕೆಯ ಮುಖಂಡ ನೆಲ್ಯಾಡಿ ಸುಧಾಕರ್ ಶೆಟ್ಟಿ ಹೇಳಿದರು. ಅವರು ಬೈಂದೂರು ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಹಿಂದೂ ಕಾರ್ಯಕರ್ತರು ಈ ತರ ಘಟನೆ ನಡೆದಾಗ ಎಲ್ಲಾ ಕಡೆಗಳಲ್ಲಿ ಎಚ್ಚೆತ್ತುಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಕೆಲವೊಂದು ಕಡೆಗಳಲ್ಲಿ ನಿರಂತರವಾಗಿ ಗೋವುಗಳನ್ನು ಹತ್ಯೆ ಮಾಡಿ ಗೋವಿನ ತಲೆಯನ್ನು ಹಾಗೂ ನಾನಾ ಭಾಗಗಳನ್ನು ರಸ್ತೆಗೆ ಎಸೆಯುವ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಹಿಂದೂ ಸಂಘಗಳನ್ನು ಪ್ರಚಲಿಸುವಂತೆ ಮಾಡುವುದು ಇದು ಬಹಳ ಖಂಡನೀಯವಾಗಿದೆ. ಒಂದು ವರ್ಷದಲ್ಲಿ ಬೈಂದೂರು ಭಾಗದಲ್ಲಿ ಈವರೆಗೆ ಇಪ್ಪತ್ತೇಳು ಕಡೆಗಳಲ್ಲಿ ಗೋವಿನ ರುಂಡ ಪತ್ತೆಯಾಗಿದೆ. ಇತ್ತೀಚಿನ ಏಳೆಂಟು ತಿಂಗಳಿಂದ ಶಿರೂರು ಭಾಗದ ಮೂರು ಕಡೆಗಳಲ್ಲಿ ಗೋವಿನ ತಲೆಯನ್ನು ಹಾಗೂ ನಾನಾ ಭಾಗಗಳನ್ನು ಶಿರೂರಿನ ಅಳವೆಗದ್ದೆ, ಆಲಂದೂರು, ಜೋಗೂರು ರಸ್ತೆಯಲ್ಲಿ ಎಸೆದಿದ್ದಾರೆ. ಇಂತಹ ವಿಕೃತಿ ಮೆರೆಯುವವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಪೊಲೀಸರ ನಿರಂತರ ಪರಿಶ್ರಮದ ನಡುವೆಯೂ ಇಂತಹ ಘಟನೆಗಳು ನಡೆಯುತ್ತಿರುವುದನ್ನು ಸಹಿಸಲು ಸಾಧ್ಯವಿಲ್ಲ. ಗೋವುಗಳ ಮೇಲಿನ ಹಿಂಸೆ, ಗೋವುಗಳ ರುಂಡಪತ್ತೆ ಪ್ರಕರಣಗಳನ್ನು ವಿರೋಧಿಸಿ, ಖಂಡಿಸಿ ಮುಂದಿನ ವಾರ ಕ್ಷೇತ್ರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ಕಡಿದು ಅದರ ಭಾಗಗಳನ್ನು ರಸ್ತೆಯಲ್ಲಿ ದೊರೆತಿರುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಗೊತ್ತಾಗಿದೆ. ಹಾಗೆ ನಾವು ಕೂಡ ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಹೋಗಿ ನೋಡಿ ಇಲಾಖೆಯವರಿಗೆ ವಿಷಯವನ್ನು ಮುಟ್ಟಿಸಿ ಇಲಾಖೆಯವರು ಪ್ರಕರಣವನ್ನು ದಾಖಲಿಸಿಕೊಂಡರು. ನಾನು ಹೇಳುವಂಥದ್ದು ಏನೆಂದರೆ, ನಾವು ಹಿಂದೂ ಕಾರ್ಯಕರ್ತರು ಇಂಥ ಘಟನೆಗಳನ್ನು ನೆನ ನಡೆದಾಗ ಇಲಾಖೆಯನ್ನು ಎಚ್ಚರಿಸುವಂಥದ್ದು ಮಾಡ್ತಾ ಇದ್ದೇವೆ. ಆದರೂ ಸಹ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ನಾನು ಅಂದುಕೊಳ್ಳುವಂಥದ್ದು, ಇದೇನು ಹಿಂದೂ ಸಮಾಜವನ್ನು ಪ್ರಚೋದನೆ ಮಾಡುವಂಥ ಕೆಲಸ ಆಗ್ತಾ ಇದೆಯಾ ಅಥವಾ ನಮ್ಮ ಮೌನವನ್ನು ದೌರ್ಬಲ್ಯ ಎಂದು ತಿಳಿದುಕೊಂಡು ಕೆಲಸ ಮಾಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಹಾಗೆ ಮೊನ್ನೆ ಮೊನ್ನೆ ತಾನೇ ಚಾಮರಾಜನಗರದಲ್ಲಿ ಹಸುವಿನ ಚೊಚ್ಚಲ ಚೊಚ್ಚಲನ್ನು ಕತ್ತರಿಸಿದ ಪ್ರಕರಣ ಇಡೀ ರಾಜ್ಯದಾದ್ಯಂತ ಸದ್ದು ಮಾಡಿದೆ. ಅದೇ ಎರಡು ದಿನಗಳಲ್ಲಿ ಮತ್ತೆ ಬಳ್ಳ ಚಿಕ್ಕಬಳ್ಳಾಪುರದಲ್ಲಿ ಅದೇ ಪ್ರಕರಣ ಮತ್ತೊಮ್ಮೆ ದಾಖಲಾಯಿತು. ಅದಾದ ಅದಾದ ಸ್ವಲ್ಪ ದಿನಗಳಲ್ಲಿ ನಮ್ಮ ಶಿರೂರು ಭಾಗದಲ್ಲೂ ಸಹ ದನ ದನದ ತಲೆಯನ್ನು ಕತ್ತರಿಸಿ ರಸ್ತೆಯಲ್ಲಿ ಎಸೆತಾರೆ. ಇದೆಲ್ಲ ನೋಡ್ತಾ ಇದ್ರೆ ಹಿಂದೂ ಸಮಾಜ ಏನ್ ಏನ್ ಕೆಲಸ ಮಾಡ್ತಾ ಇದೆ, ಹಾಗೆ ನಾವು ಜಾಗೃತರಾಗ್ತಾ ಇಲ್ವಾ ಅಥವಾ ಹಿಂದೂ ಸಮಾಜವನ್ನ ಪ್ರಚೋದನೆ ಮಾಡ್ತಾ ಇದ್ದಾರಾ? ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕಲ್ವಾ ಹಿಂದೂ ಸಮಾಜ? ನಾನು ಇಲಾಖೆಯವರನ್ನ ವಿನಂತಿ ಮಾಡ್ತೇನೆ. ಆಗಿಂದಾಗೆ ನಾವು ಹಿಂದೂ ಕಾರ್ಯಕರ್ತರು ಎಚ್ಚರಿಸ್ತಾ ಇದ್ದೇವೆ. ಕೆಲವೊಂದು ಪ್ರಕರಣದಲ್ಲಿ ಕೆಲಸ ಮಾಡಿದರೆ ಉತ್ತಮವಾಗಿ, ನಾ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಗೋವನ್ನ ತಲೆಯನ್ನು ಕತ್ತರಿಸಿದ ಪ್ರ ಪ್ರಕರಣದಲ್ಲಿ ಶಿರೂರು ಭಾಗದಲ್ಲಿ ಈಗಾಗಲೇ ಮೂರು ಪ್ರಕರಣ ನಡೆದಿದೆ. ಆ ಮೂರು ಪ್ರಕರಣದಲ್ಲಿ ಯಾವುದೇ ಆರೋಪಿಗಳ ಪತ್ತೆ ಆಗಿಲ್ಲ.
ಇನ್ನೂ ಸಹ ಇದನ್ನ ನೋಡ್ತಾ ಕೊಟ್ಟುವಂಥ ಸ್ಥಿತಿಯಲ್ಲಿ ಹಿಂದೂ ಕಾರ್ಯಕರ್ತರಿಲ್ಲ. ಹಿಂದೂ ಸಮಾಜ ಒಗ್ಗಟ್ಟಾಗ್ತದೆ, ಇದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಬೈಂದೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಎಲ್ಲೂ ಸಹ ಇಂತಹ ಪ್ರಕರಣಗಳು ನಡೆಯಬಾರದು. ಆ ರೀತಿಯಲ್ಲಿ ಇಲಾಖೆ ಉತ್ತರ ಕೊಡಬೇಕು. ಇದಕ್ಕೆ ಇದಕ್ಕೆ ಏನು ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಹಿಂದೂ ಕಾರ್ಯಕರ್ತರು ಒಂದಾಗಿ, ಈಗ ಈಗಾಗಲೇ ಚರ್ಚೆ ಆಗಿದೆ, ಎಲ್ಲ ಹಿಂದೂ ಸಮಾಜದ ಪ್ರಮುಖರು ಹಾಗೆ ನಮ್ಮ ಹಿರಿಯರಿದ್ದಾರೆ, ಪಕ್ಷದ ಮುಖಂಡರಿದ್ದಾರೆ, ಜನಪ್ರತಿನಿ ಪ್ರತಿನಿಧಿಗಳಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಹಿಂದೂ ಹಾಗೂ ನಾನಾ ಹಿಂದೂ ಸಂಘಟನೆಗಳಿವೆ ಬೈಂದೂರಿನಲ್ಲಿ ಕೆಲಸ ಮಾಡುವಂಥದ್ದು. ಎಲ್ಲ ಸಂಘಟನೆಗಳನ್ನು ಸಂಪರ್ಕ ಮಾಡುವಂಥ ಕೆಲಸವನ್ನು ಹಿಂದೂ ಜನಜಾಗೃತಿ ಜನಜಾಗೃತಿ ವೇದಿಕೆ ಆದಷ್ಟು ಬೇಗ ಮಾಡ್ತದೆ. ಇದ ಇದಕ್ಕಾಗಿ ಒಂದು ಪೂರ್ವಭಾವಿ ಬೈಠಕನ್ನು ನಿಗದಿ ಮಾಡಿ ಮುಂದಿನ ದಿನಗಳಲ್ಲಿ ಹೇಗೆ ನಾವು ಸಂಘಟನೆಯನ್ನು ಬೈಂದೂರು ಭಾಗದಲ್ಲಿ ತೋರಿಸಬೇಕು, ಇದಕ್ಕೆ ಸರಿಯಾದ ಪ್ರತಿಭಟನೆಯನ್ನು ಹೇಗೆ ಮಾಡಬೇಕು ಅನ್ನುವಂಥ ದಿಸೆಯಲ್ಲಿ ನಾವು ಬೈಂದೂರು ಭಾಗದಲ್ಲಿ ನಿಶ್ಚಯ ನಿಶ್ಚಯ ಮಾಡಲಿಕ್ಕಿದ್ದೇವೆ ಆದಷ್ಟು ಶೀಘ್ರದಲ್ಲಿ. ಮತ್ತೊಮ್ಮೆ ನಾನು ಏನು ಗೋವಿನ ಕಳ್ಳತನ ಮಾಡ್ತಾ ಇದ್ದಾರೆ, ಗೋವಿನ ತಲೆಯನ್ನು ಕಡಿದು ಹಿಂದೂ ಸಮಾಜವನ್ನು ಹೀಯಾಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಹೀಗೆ ಮುಂದುವರೆದಲ್ಲಿ ಬೈಂದೂರು ಭಾಗದಲ್ಲಿರುವಂತಹ ಹಿಂದೂ ಸಂಘಟನೆ ಕಾರ್ಯಕರ್ತರು ಹೇಗೆ ಉತ್ತರ ಕೊಡಬೇಕನ್ನೋದು ಗೊತ್ತಿದೆ, ಕೊಟ್ಟೇ ಕೊಡ್ತಾರೆ. ಹಿಂದೂ ಸಮಾಜ ಸಮಾಜಕ್ಕೆ ನೀವು ಮಾಡ್ತಿರುವಂಥ ಕೆಲಸ ಎಚ್ಚರಿಕೆ ಗಂಟೆ ಆಗ್ತಾ ಇದೆ, ಗೊತ್ತು ನಮಗೆ. ಬೈಂದೂರು ಭಾಗದಲ್ಲಿ ಸಂಘಟನೆಯನ್ನು ಹೊಸ್ತಲ್ಲ, ನಮ್ಮ ಹಿಂದಿನ ಹಿರಿಯ ಸಂಘಟನೆ ಕಾರ್ಯಕರ್ತರು ಎಷ್ಟೋ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅವರು ಹಾಕಿದಂಥ ಮಾರ್ಗದರ್ಶನ ಬೈಂದೂರಿನ ಈಗಿನ ಕಾರ್ಯಕರ್ತರಿಗೆ ಇದೆ. ಅದೇ ಅದೇ ಹೆಜ್ಜೆಯಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಮತ್ತೊಮ್ಮೆ ಸಂಘಟನೆಯನ್ನು ಬಲಗೊಳಿಸಿ ಬೈಂದೂರು ಭಾಗದಲ್ಲಿ ಈ ಒಂದು ಪ್ರಕರಣಕ್ಕೆ ಇತಿಶ್ರೀ ಹಾಡುವಂಥ ಕೆಲಸವನ್ನ ಹಿಂದೂ ಕಾರ್ಯಕರ್ತರು ಮಾಡ್ತಾರೆ, ಹಿಂದೂ ಸಮಾಜ ಮಾಡ್ತದೆ. ಇದ್ರ ಜೊತೆಯಲ್ಲಿ ನಾವೆಲ್ಲರೂ ಸೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ಹೇಗೆ ಈ ಒಂದು ಗೋಕಳ್ಳತನ ಇರ್ಬೋದು, ಗೋವಿನ ಹತ್ಯೆ ಇರ್ಬೋದು, ಹಾಗೆ ಬೇರೆ ಬೇರೆ ಅಪರಾಧ ಪ್ರಕರಣಗಳಿರ್ಬೋದು, ಇದನ್ನೆಲ್ಲವನ್ನ ನಿಲ್ಲಿಸುವಂಥ ಕೆಲಸವನ್ನ ಹಿಂದೂ ಸಂಘಟನೆ ಕಾರ್ಯಕರ್ತರು ಮಾಡ್ತಾರೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ನಮ್ಮ ಹಿರಿಯರಿರ್ಬೋದು, ಬೇರೆ ಬೇರೆ ಸಂಘಟನೆಗಳನ್ನ, ನಮ್ಮ ಪಕ್ಷದ ಮುಖಂಡರನ್ನ ಎಲ್ಲರನ್ನ ಸೇರಿಕೊಂಡು ಸಭೆಯನ್ನು ನಿಗದಿ ಮಾಡಿ ಆದಷ್ಟು ಬೇಗ ಬೈಂದೂರು ಭಾಗದಲ್ಲಿ ಒಂದು ಪ್ರತಿಭಟನೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ. ನಾನು ನಮ್ಮ ಹಿಂದೂ ಸಮಾಜಕ್ಕೆ ವಿನಂತಿಯನ್ನು ಮಾಡ್ತೇನೆ, ಏನಂತ ಹೇಳಿದ್ರೆ, ಹೀಗೆ ಮುಂದೆ ಕೈಗೊಳ್ಳುವಂಥ ಪ್ರತಿಭಟನೆಯಲ್ಲಿ ನಮ್ಮ ಹಿಂದೂ ಸಮಾಜ ನಮಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ನಾವು ಸಮಾಜವನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಆಗಬೇಕು, ಜಿಹಾದಿಗಳಿಗೆ ಉತ್ತರ ಕೊಡುವಂಥ ಕೆಲಸ ಕೆಲಸವನ್ನು ಆಗಬೇಕು. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಏನು ಹಿಂದೂ ವಿರೋಧಿ ಕೃತ್ಯಗಳು ನಡೀತಾ ಇದೆ, ಅದೇ ರೀತಿ ಬೈಂದೂರಿನಲ್ಲಿ ಮತಾಂತರ ಆಗ್ತಾ ಇದೆ. ಕಟ್ಟುಬೆಲ್ತೂರು ಇರ್ಬೋದು, ಗಂಗನಾಡು ಭಾಗ ಇರ್ಬೋದು, ಹೀಗೆ ಬೇರೆ ಬೇರೆ ಬೈಂದೂರು ಭಾಗದ ಬೈಂದೂರು ಹೃದಯ ಭಾಗದಂಥ ಮತಾಂತರದ ಪ್ರಕರಣಗಳು ತುಂಬಾ ಆಗಿದೆ, ಕೇಸು ಸಹ ದಾಖಲಾಗಿದೆ. ಇಂತಹ ಪ್ರಕರಣಗಳು ಬೈಂದೂರಿನಲ್ಲಿ ನಡೀಬಾರದು. ಅದಕ್ಕೆ ತಕ್ಕ ಉತ್ತರವನ್ನು ಬೈಂದೂರು ಹಿಂದೂ ಸಂಘಟನೆ ಕಾರ್ಯಕರ್ತರು ಮತ್ತು ಹಿಂದೂ ಸಮಾಜ ಒಗ್ಗಟ್ಟಾಗಿ ಕೊಡಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಮುಂದಿನ ಪ್ರತಿಭಟನೆ ಪ್ರತಿಭಟನೆಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ನಮ್ಮ ಕೈಯನ್ನು ಬಲಗೊಳಿಸಬೇಕು. ಹಾಗೆ ಏನು ಜಿಹಾದಿಗಳಿದ್ದಾರೆ, ಗೋಹಂತಕರಿದ್ದಾರೆ, ಅವರಿಗೆ ತಕ್ಕ ಉತ್ತರವನ್ನು ಕೊಡುವಲ್ಲಿ ಬೈಂದೂರಿನಲ್ಲಿ ಹಿಂದೂ ಸಮಾಜ ಗಟ್ಟಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಹಿಂದೂ ಸಮಾಜ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಮುಂದಿನ ಮುಂದಿನ ದಿನಗಳಲ್ಲಿ ಬೈಂದೂರಿನಲ್ಲಿ ಬಲವಾದ ಪ್ರತಿಭಟನೆ ನಾವು ಹಮ್ಮಿಕೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು.
ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಜಾಗೃತಿ ವೇದಿಕೆ ಬೈಂದೂರು ಗುರುರಾಜ್ ಶೇರುಗಾರ್ ಪಡುವರಿ, ಪ್ರಶಾಂತ್ ಪಡುವರಿ ಉಪಸ್ಥಿತರಿದ್ದರು.
ಮುಗಿಸ್ತೇನೆ.
Bhavana ಟಿವಿಗಾಗಿ ಎಚ್ ಸುಶಾಂತಾಚಾರ್, ಬೈಂದೂರು.
ಬೋಲೋ ಭಾರತ್ ಮಾತಾ ಕಿ ಜೈ.